ಸಿ ಎಲ್ಲರಿಗೂ ಗೊತ್ತು ಹದಿನೆಂಟು ವರ್ಷ ಕಾದಿ ಈ ಒಂದು ಕಪ್ ಬಂದಿದೆ ಅಂತ. ಅಂಡ್ ಪ್ರತಿ ವರ್ಷನೂ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ ಕೂಡ ವೆಯ್ಟ್ ಮಾಡ್ತಿದ್ದು ಆ ಒಂದು ಕಪ್ಪಿಗೋಸ್ಕರ. ಈ ಬಾರಿ ನಮ್ಗೆ ಕಪ್ ಸಿಕ್ಕಿದೆ, ಇದು ಖುಷಿ ವಿಷಯ. ಬಟ್ ಏನಂತ ಅಂದ್ರೆ, ಕಪ್ ಸಿಕ್ಕಿದ್ದ ಒಂದು ಖುಷಿನ ನಮ್ಗೆ ಸೆಲೆಬ್ರೇಟ್ ಮಾಡೋ ಅವಕಾಶ ಸಿಕ್ಲೇ ಇಲ್ಲ. ಯಾಕಂದ್ರೆ ಮಧ್ಯೆ ಈ ತರ ಒಂದು ಕೆಲವೊಂದು ಘಟನೆಗಳು ನಡೀತು. ಘಟನೆ ನಡೆದಿದ್ದಕ್ಕೆ ಎಲ್ಲರೂ ಹಲವಾರು ಅವ್ರವ್ರ ರೀತಿಯಾದ ಇವ್ರ ತಪ್ಪು, ಅವ್ರ ತಪ್ಪು, ಎಲ್ಲರ ತಪ್ಪು ಅಂತ ತೋರಿಸ್ತಾರೆ. ಬಟ್ I personally believe ಇದು ಜನಗಳ ತಪ್ಪೆ. ಅಂದ್ರೆ ಇವಾಗ ಗೌರ್ಮೆಂಟ್ ಇದ್ ಮಾಡಿದ್ರು, ಅಲ್ಲಿ ಇನ್ನೂ ಒಂದ್ ಲಕ್ಷ ಜನಕ್ಕೆ ಹತ್ತು ಸಾವಿರ ಪೊಲೀಸ್ ಇದ್ರು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. And also R C B players ಬಂದ್ರು ಅನ್ನೋದು ಅವ್ರ ಮೇಲೆ ಇವಾಗ ಬ್ಲೇಮ್ ಮಾಡಕ್ ಶುರು ಮಾಡಿದ್ರೆ, and it is very wrong. ಅವರು ನಮಗೋಸ್ಕರ ಬಂದಿರೋದು, ನಮ್ಗೆ ಆ, ಏನು ಕಪ್ ತೋರಿಸ್ಬೇಕು ಅಂತ ಬಂದಿರೋದು, ಅವರ ಒಂದು ಎಕ್ಸ್ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಳಕ್ಕೆ ಬಂದಿರೋದು. Think R C B management ಆಗ್ಲಿ ಇವ್ರ ಮೇಲೆ ಬ್ಲೇಮ್ ಮಾಡೋದು it is very much wrong. ಜನಗಳಿಗೆ ಬುದ್ಧಿ ಇರಬೇಕು ಅಂತ ಒಂದು ಕ್ರೌಡೆಡ್ ಪ್ಲೇಸ್ ಅಲ್ಲಿ ಹೋದಾಗ ಹೇಗಿರ್ಬೇಕು. ಅಂಡ್ ಚಿಕ್ಕ ಚಿಕ್ಕ ಮಕ್ಳನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗ್ಬಾರ್ದು, ಯಾಕಂದ್ರೆ ನಿಮ್ಗೆ ಆ ಒಂದು ಕ್ರೌಡೆಡ್ ಪ್ಲೇಸ್ ಅಲ್ಲಿ ಕಳೆದೋದ್ರೆ ಏನ್ ಮಾಡ್ತೀರಾ? ಅಂಡ್ ಹೆಂಗಸರಾಗ್ಲಿ ಮಕ್ಳಾಗ್ಲಿ, they don't have that much strength to wait for such a long time. ಎಷ್ಟೊತ್ತು ಕ್ರೌಡ್ ಅಲ್ಲಿ ನಿಂತ್ಕೋಬೇಕು? ಹಿಂದಿನ ರಾತ್ರಿ ನಮ್ಮ ಇದರಲ್ಲಿ ನ್ಯೂ ಇಯರ್ ತರ ಸೆಲೆಬ್ರೇಷನ್ ಆಯ್ತು ನಮ್ಮ ಬ್ಯಾಂಗ್ಳೂರಲ್ಲಿ, ಒಂದ್ ಯಾವ್ದೋ ದಿವಾಲಿ ಫೆಸ್ಟಿವಲ್ ತರ ಸೆಲೆಬ್ರೇಷನ್ ಆಯ್ತು. ಇದೆಲ್ಲ ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ, because ಆ ಖುಷಿ ಹೌದು ನಾವು ಪೊಟ್ರೆ ಮಾಡ್ಕೊಂಡ್ವಿ. ಬಟ್ ನೆಕ್ಸ್ಟ್ ಆ ಪ್ಲೇಯರ್ಸ್ ಬಂದಾಗ ಈ ಒಂದು ಕ್ರೌಡ್ ಏನಿತ್ತು, it's not only.